Hello, welcome to S P adige mane. ಇವತ್ತು ಸಬ್ಬಕ್ಕಿ ಚಿತ್ರಾನ್ನ ಮಾಡೋದು ನೋಡೋಣ. ಬೇಕಾಗುವ ಇಂಗ್ರೀಡಿಯೆಂಟ್ಸ್: ಒಣಗಿದ ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಬೇಕಾದರೆ ನೀವು ಯೂಸ್ ಮಾಡ್ಕೊಬೋದು, ಮತ್ತು ಟರ್ಮರಿಕ್, ಸಬ್ಬಕ್ಕಿ ಮತ್ತು ಕೊತ್ತಂಬರಿ ಸೊಪ್ಪು ಹಚ್ಚಿಟ್ಕೊಂಡಿದ್ದೀನಿ, ಈರುಳ್ಳಿ ಬೇಕಾಗುತ್ತೆ, ಮತ್ತು ಇಂಗುವ, ಮತ್ತು ಟೊಮೆಟೊ, ಕ್ಯಾಪ್ಸಿಕಮ್ ಮತ್ತು ಕಡಲೆಬೇಳೆ, ಎಣ್ಣೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು. ಚಿತ್ರಾನ್ನಕ್ಕೆ ಆಲ್ಮೋಸ್ಟ್ ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ. ಮತ್ತು ನಿಂಬೆ ರಸ, ಕಡಲೆ ಬೀಜ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸಾಸಿವೆ, ಜೀರಿಗೆ ಬೇಕಾಗುತ್ತೆ. ನೋಡಿ, ಇಷ್ಟು ಇಂಗ್ರೀಡಿಯೆಂಟ್ಸ್ ಸಬ್ಬಕ್ಕಿ ಚಿತ್ರಾನ್ನಕ್ಕೆ ಬೇಕಾಗುತ್ತೆ. ಇದು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ, ಡಿಫ್ರೆಂಟ್ ಟೇಸ್ಟ್ ಆ್ಯಂಡ್ ಡಿಫ್ರೆಂಟಾಗಿ ಇರುತ್ತೆ. ಯಾಕಂದರೆ ಸಬ್ಬಕ್ಕಿ ಯೂಸ್ ಮಾಡ್ತಿದ್ವಿ ಮತ್ತು ಕ್ಯಾಪ್ಸಿಕಮ್ ಯೂಸ್ ಮಾಡ್ತಿದ್ರಿ. ಸೊ ಅದಕ್ಕೆ ಈಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಒಂದು ಬಾಣಲಿ ಲೈಕ್ ಚೆನ್ನಾಗಿ ಕಾದಿದ್ದಾದಮೇಲೆ ಅದಕ್ಕೆ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಹಾಕಿದಾದಮೇಲೆ ಸಾಸಿವೆ ಮತ್ತು ಜೀರಿಗೆ ಏನಿದೆ ಅದು ಹಾಕ್ಕೊಳ್ಳಿ. ಫಸ್ಟಿಗೆ ಕಡಲೆ ಬೀಜ ಹಾಕ್ಕೊಳ್ಳಿ. ಕಡಲೆ ಬೀಜ ಸ್ವಲ್ಪ ಹೊತ್ತು ಫ್ರೈ ಮಾಡಿ ಆನಂತರ ಕಡಲೆಬೇಳೆ ಹಾಕಿ. ಫಸ್ಟೇ ಕಡಲೆಬೇಳೆ ಹಾಕ್ಬಿಟ್ರೆ ಅದು ತುಂಬಾ ಲೈಕ್ ಕಪ್ಪಾಗಿ ಆಗಿಬಿಡುತ್ತೆ, ಸೊ ಚೆನ್ನಾಗಿರೋದಿಲ್ಲ. ಈಗ ನೋಡಿ, ಈ ಥರ ಆದರೆ ಸಾಕು. ನೋಡ್ಕೊಳ್ಳಿ, ಬಾಯಿಗೆ ಲೈಕ್ ಸಿಗ್ ತಿಂತಾ ಇದ್ದರೆ ಬಾಯಿಗೆ ಕ್ರಿಸ್ಪಿಯಾಗಿ ಸಿಗಬೇಕು. ಎಣ್ಣೆಯಲ್ಲೇ ಗೊತ್ತಾಗ್ಬಿಡುತ್ತೆ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಈಗ ಹಚ್ಚಿಟ್ಕೊಂಡಿರುವ ಈರುಳ್ಳಿ ಆ್ಯಡ್ ಮಾಡ್ಕೊಳ್ಳೋಣ. ಅದಕ್ಕೆ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡೋಣ. ಅದ್ರ ಜೊತೆಗೆ ಸ್ವಲ್ಪ ಫ್ರೈ ಆದಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಯಾಕಂದರೆ ಅದು ಸ್ವಲ್ಪ ಬೇಯಬೇಕಲ್ವ, ಸೊ ಅದಕ್ಕೆ ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳಿ. ನಾನು ಚಿತ್ರಾನ್ನಕ್ಕೂ ಅಷ್ಟೇ, ಪುಳಿಯೋಗರೆಗೂ ಅಷ್ಟೇ, ಯಾವುದಕ್ಕೂ ಅಷ್ಟೇ ಒಂದು ಸ್ವಲ್ಪ ಒಂದು ಸರಿ ಉಪ್ಪು ಹಾಕಿದ್ರೆ ಅಷ್ಟೇ, ಮತ್ತೆ ಇನ್ನೊಂದು ಸರಿ ಉಪ್ಪು ಹಾಕೋಕ್ಕೆ ಹೋಗಲ್ಲ, ಟೇಸ್ಟು ಚೆನ್ನಾಗಿ ಸಿಗುತ್ತೆ ಲಾಸ್ಟಲ್ಲಿ. ಈಗ ನೋಡಿ, ಒಣ ಮೆಣಸಿನ್ಕಾಯಿ ಹಾಕ್ಕೊಂಡು ಅದನ್ನು ಫ್ರೈ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ಲೈಟಾಗಿ ಫ್ರೈ ಆಗಲಿ. ಫ್ರೈ ಆದಮೇಲೆ ಲೈಕ್ ನಾವೇನು ತೊಗೊಂಡಿದ್ದೀರಲ್ಲ, ಹಚ್ಚಿಟ್ಕೊಂಡಿದ್ದೀರಲ್ಲ, ಅದನ್ನು ಟೊಮೆಟೊನ ಹಾಕ್ಕೊಳ್ಳೋಣ. ಸಣ್ಣ ಸಣ್ಣದಾಗಿ ಹಚ್ಚಿಟ್ಕೊಳ್ಳಿ, ಸೊ ಅದು ಬೇಗ ಬೇಯುತ್ತೆ. ಸೊ ಅದನ್ನು ಫ್ರೈ ಮಾಡೋಣ ಈಗ. ಸೊ ಸೊ ಫಸ್ಟೇ ಉಪ್ಪು ಹಾಕಿರೋದ್ರಿಂದ ಅದು ಕೂಡ ಒಂದು ಸ್ವಲ್ಪ ಬೇಗ ಬೇಯುತ್ತೆ. ಸೊ ಫ್ರೈ ಮಾಡ್ಕೊಳ್ಳಿ ಈಗ ಚೆನ್ನಾಗಿ. ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಕ್ಯಾಪ್ಸಿಕಮ್ ಆ್ಯಡ್ ಮಾಡಿ ಅದಕ್ಕೆ. ಅದನ್ನು ಬೇಯಬೇಕಲ್ವ, ಅದಕ್ಕೂ ಟೈಮ್ ಸ್ವಲ್ಪ ತಗೊಳುತ್ತೆ. ಅದನ್ನು ಚೆನ್ನಾಗಿ ಫ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಬೇಯಕ್ಕೆ ಬಿಡಿ. ಬೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ಏನು ನಾವು ಹಚ್ಚಿಟ್ಕೊಂಡಿರೋ ಸಬ್ಬಕ್ಕಿ ಮತ್ತು ಕೊತ್ತಂಬರಿ ಸೊಪ್ಪು ಅದನ್ನು ಆ್ಯಡ್ ಮಾಡ್ಕೊಳ್ಳಿ. ಅದು ಒಂದು ಸ್ವಲ್ಪ ಹೊತ್ತು ಬೇಯಬೇಕಾಗುತ್ತೆ ಸಬ್ಬಕ್ಕಿ ಸಬ್ಬಕ್ಕಿ ಸೊಪ್ಪು. ಸೊ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡಿದಾದಮೇಲೆ ನಿಂಬೆಹಣ್ಣು ರಸ ಏನಿರುತ್ತೆ ಅಲ್ವಾ, ಅದನ್ನು ಈಗ ಆ್ಯಡ್ ಮಾಡ್ಕೊಳ್ಳಿ. ಯಾಕಂದರೆ ನಿಂಬೆಹಣ್ಣು ರಸ ಫಸ್ಟೇ ಆ್ಯಡ್ ಮಾಡ್ಕೊಂಬಿಟ್ರೆ ಅದು ಫ್ಲೇವರ್ ಹೋಗ್ಬಿಡುತ್ತೆ ಆ್ಯಂಡ್ ಹುಳಿನೂ ಹೋಗೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ಈಗ ಇಂಗ್ವನ ಆ್ಯಡ್ ಮಾಡ್ಕೊಳ್ಳಿ. ಇಂಗ್ವ ಬದಲಾಗಿ ನೀವು ಬೇಕಾದರೆ ಬೆಳ್ಳುಳ್ಳಿನೂ ಕೂಡ ಯೂಸ್ ಮಾಡ್ಕೊಬೋದು.
ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿದಾದಮೇಲೆ ನೋಡಿ ಈಗ ಬೆಂದಿದೆ. ಲಾಸ್ಟಲ್ಲಿ ಟರ್ಮರಿಕ್ನ ಆ್ಯಡ್ ಮಾಡ್ಕೊಳ್ಳಿ. ನಿಮಗೆ ಟರ್ಮರಿಕ್ ನೋಡ್ಕೊಂಡು ಆ್ಯಡ್ ಮಾಡ್ಕೊಳ್ಳಿ. ಜಾಸ್ತಿ ಕಲರ್ ಆದರೂ ಚೆನ್ನಾಗಿರಲ್ಲ, ಆ್ಯಂಡ್ ಲೈಟಾಗಿ ಕಲರ್ ಆದರೆ ಓಕೆ ಪರವಾಗಿಲ್ಲ, ಬಟ್ ಜಾಸ್ತಿ ಕಲರ್ ಆದರೆ ತಿನ್ನೋಕ್ಕಾಗೋದಿಲ್ಲ, ಅದೇ ಫ್ಲೇವರ್ ಆಗ್ತಿರುತ್ತೆ. ಸೊ ಈಗ ಆ್ಯಡ್ ಮಾಡಿಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಈಗ ಚಿತ್ರಾನ್ನ ಗೊಜ್ಜು, ಸಬ್ಬಕ್ಕಿ ಚಿತ್ರಾನ್ನ ಗೊಜ್ಜು ರೆಡಿ ಆಗಿದೆ. ಈಗ ನಾವು ಇದಕ್ಕೆ ಲೈಕ್ ರೈಸ್ನ ಮಿಕ್ಸ್ ಮಾಡಬೇಕಾಗತ್ತೆ. ಸಿ ನೋಡೋಣ ಬನ್ನಿ ಈಗ ಯಾವ ಥರ ಇರುತ್ತೆ ಸಬ್ಬಕ್ಕಿ ಚಿತ್ರಾನ್ನ ಅಂತ. ಫ್ಲೇವರ್ ತುಂಬಾ ಚೆನ್ನಾಗಿ ಬರ್ತಿದೆ. ಆ್ಯಕ್ಚುಲಿ ನೀವು ಮಾಡಿದಾಗ ಗೊತ್ತಾಗುತ್ತೆ ಅದು ಸಬ್ಬಕ್ಕಿ ಫ್ಲೇವರ್ ಏನಿದೆ ಅಲ್ವಾ, ಅದು ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಸಿ ಈಗ ನಾನು ಅನ್ನ ಬಿಸಿ ಬಿಸಿ ಇದ್ದಾಗೆ ಹಾಕ್ಕೊಂಡಿದ್ದೀನಿ, ಸೊ ಅದಕ್ಕೆ ಆ ಥರ ಕಾಣಿಸ್ತಿದೆ. ನೀವು ಮಿಕ್ಸ್ ಮಾಡಿ ಅನ್ನ ಸ್ವಲ್ಪ ಆರಿದ್ಮೇಲೆ ಒಂದು ಸ್ವಲ್ಪ ಉದುರುದ್ರಾಗ ಆಗುತ್ತೆ. ಈಗಲೂ ಕೂಡ ಸ್ವಲ್ಪ ಒಂದು ಸ್ವಲ್ಪ ಬಿಸಿ ಇದೆ, ಸೊ ಅದಕ್ಕೆ ಆ ಥರ ಕಾಣಿಸ್ತಿದೆ ಅಷ್ಟೇ. ಒಂದು ಸ್ವಲ್ಪ ಆರಿದಾದಮೇಲೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಆ್ಯಂಡ್ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನಿಮ್ಮ ಮನೇಲಿ ಯಾವ ಥರ ಇರುತ್ತೆ ಅಂತ ಕಮೆಂಟ್ ಮಾಡಿ ನನಗೆ. So thanks for watching. Don't forget to subscribe. Love you all. Bye bye.